ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎನ್ನ ಮನದ ಸ್ಥಿತಿ, ಬಸವಣ್ಣನವರ ವಚನ. ಓತಿ ಬೇಲಿ ಒರಿದಂತೆ ಎನ್ನ ಮನವಯ್ಯ, ಹೊತ್ತಿಗೊಂದು ಪರಿಯಪ್ಪ, ಗೋಸುಂಬೆಯಂತೆ ಎನ್ನ ಮನವು, ಬಾವುಲ ಬಾಳುವೆಯಂತೆ ಎನ್ನ ಮನವು, ನಡುವಿರೊಳೆದ್ದೆದ್ದು ಕುರುಡಂಗೆ ಅಗಸೆಯಲ್ಲಿ ಬೆಳಗಾದಂತೆ, ನಾ ನಿಲ್ಲದ ಭಕ್ತಿಯ ಬಯಸಿದರುಂಟೆ ಕೂಡಲ ಸಂಗಮ ದೇವ. ಇದರ ಅರ್ಥ ನೋಡೋಣ, ಮಕ್ಕಳಿಗೆ ಕೂಡ ಹೇಳಲು ಅನುಕೂಲವಾಗುತ್ತದೆ. ಬೇಲಿಯನ್ನು ಬಿಟ್ಟು ಬಾರದ ಓತಿಕಾಟ್ನಂತೆ, ಕಾಲಕಾಲಕ್ಕೂ ಬಣ್ಣ ಬದಲಿಸುವ ಊಸುರುಳಿನಂತೆ, ತೊಗಲಬಾವಿಯ ಪಕ್ಷಿಯ ಜೀವನದಂತೆ ನನ್ನ ಮನಸ್ಸು ಸಂಸಾರಮಯವಾಗಿ ಸೆರೆ ಹಿಡಿದ ಹಕ್ಕಿಯಂತಾಗಿದೆ. ಅಲ್ಲದೆ ನಡುರಾತ್ರಿಯಲ್ಲಿ ಹೊರಟ ಕುರುಡನಿಗೆ ಅಗಸೆ ದಾಟುವುದರೊಳಗಾಗಿಯೇ ಬೆಳಗಾಗುವ ಹಾಗೆ ಮನಸ್ಸಿಲ್ಲದ ಭಕ್ತಿಯನ್ನು ಮಾಡಿದರೆ ಮುಕ್ತಿ ದೊರೆಯಲು ಸಾಧ್ಯವೇ ಕೂಡಲ ಸಂಗಮ ದೇವ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.